ಏನು ಪಾರಿಂದು ಅಕ್ಕ, ಹೀಗೆ ನಿಂತು ಬಿಟ್ಟಿದ್ದೀರಿ? ಎಲ್ಲ ಕೆಲಸಗೆ ಮುಗೀತೆ? ನಿಮ್ದಕ್ಕೆ ಊಟ ಆಯ್ತೆ? ಏ, ಎಲ್ಲಿ ಉಣ್ಣ ತರ್ತೀಯ ಫಾತಿಮಾ ಇವತ್ತು? ಇವತ್ತು ಶಿವರಾತ್ರಿ ಜಾಗರಣೆ ಕಣೆ. ಹ್ಞೂ, ಇವತ್ತು ಉಪವಾಸ ಮಾಡ್ತೀವಿ. ಹ್ಞೂ, ಇಡೀ ದಿನ ಉಪವಾಸ ಮಾಡ್ತೀವಿ. ಏನು ತಿನ್ನಕ್ಕಿಲ್ಲ, ಹ್ಞೂ, ಉಣ್ಣಕ್ಕಿಲ್ಲ. ಸಾಯಂಕಾಲವರೆಗೂ ಉಪವಾಸ ಮಾಡ್ತೀವಿ. ಹ್ಞೂ, ಇನ್ನೇನು ಸಾಯಂಕಾಲ ತಿನ್ನೋದು. ಹ್ಞೂ, ನೀವು ನಿಮ್ಮ ಹಬ್ಬಗಳಿಗೆ ಮಾಡ್ತೀರಲ್ಲ, ರಂಜಾನ್ ಹಬ್ಬಗಳಿಗೆ ನಿಮ್ಮ ಹಬ್ಬಗಳಿಗೆ ಮಾಡ್ತೀರಲ್ಲ ಉಪವಾಸ, ಹಂಗೆ ನಾವು ಹಂಗೆ ಉಪವಾಸ ಮಾಡ್ತೀವಿ, ಏನು ತಿಂಬಕ್ಕಿಲ್ಲ. ಓ ಹೌದಲ್ವೇ ಪಾರಿಂದು ಅಕ್ಕ, ನಾನು ಮರ್ತಿಗೆ ಬಿಟ್ಟಿದ್ದೆ. ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಶಿವರಾತ್ರಿಗೆ ಹಬ್ಬದಿಗೆ ಜೋರಾಗಿ ನಡೀತಾ ಇದೆ. ಏ ಹಂಗೆ ನಿಲ್ಕಣೆ ಫಾತಿಮಾ. ಹ್ಞೂ, ಯಾವಾಗ್ಲೂ ಮಾಡೋ ಥರನೇ ಇವತ್ತು ಉಪವಾಸ ಮಾಡ್ತೀವಿ. ನಾಳೆಯ ಏನಾರ ಮನೆಗೆ ಸಿಹಿ ಮಾಡ್ಕೊಂಡು ಉಣ್ತೀವಿ ಕಣೆ. ಓಹೋ, ಇವತ್ತು ಊರಲ್ಲೆಲ್ಲ ಶಿವರಾತ್ರಿ ಹಬ್ಬದಕ್ಕೆ ಜೋರು ಇದೆ ಹಂಗಾರೆ. ರಾತ್ರಿ ಎಲ್ಲ ಜಾಗರಣೆಗೆ ಮಾಡ್ತಾರೆ. ಹ್ಞೂ ಕಣೆ, ಶಿವನ್ ದೇವಸ್ಥಾನದಲ್ಲೆಲ್ಲ ಜಾಗರಣೆ ಇವತ್ತು. ಹ್ಞೂ, ಯಾರು ಮನ್ಕೆಂಬೋದಿಲ್ಲ. ರಾತ್ರಿ ಎಲ್ಲ ಕುತ್ಕೊಂಡು ಶಿವನ ಹಾಡುಗಳನ್ನ ಹೇಳ್ತಾರೆ, ಶಿವನ ಕತೆಗಳು, ಶಿವನ ಏ ನಾಟಕಗಳು ಎಲ್ಲ ಮಾಡ್ತಿರ್ತಾರೆ ಕಣೆ, ಯಾರು ಮಕ್ಕಳೋದಿಲ್ಲ. ಹ್ಞೂ. ಓ, ಇವತ್ತು ಶಿವನಕ್ಕೆ ಜಾಗರಣೆ ತುಂಬಾ ಜೋರು ನಡೀತಾ ಇದೆ ಹಾಗಾರೆ. ಹ್ಞೂ. ಓ ಸರಿ ಪಾರಿಂದು ಅಕ್ಕ, ನೀವತ್ತು ಹಾಗಿದ್ರೆ ನೀವತ್ತು ಇಡೀ ದಿನ ಉಪವಾಸಗೆ ಮಾಡ್ತೀರಿ, ಏನು ತಿನ್ನಾಗೇ ಇಲ್ಲ. ಹ್ಞೂ ಕಣೆ ಫಾತಿಮಾ, ಹ್ಞೂ, ಏನು ತಿನ್ನಂಗೆ ಇಲ್ಲ. ಹ್ಞೂ, ನಾನು ಒಂದೀಟು ಬೆಳಗ್ಗೆ ಒಂದೇ ಒಂದೇ ಒಂದು ಸೇಬು, ಒಂದಿಷ್ಟು ದ್ರಾಕ್ಷಿ ಹಣ್ಣು, ಒಂದು ಪೀಸ್ ಕಲ್ಲಂಗಡಿ ಹಣ್ಣು ತಿಂದಿದ್ದೆ ಆಟೆಯ. ಹ್ಞೂ, ಈಗ ಮಜ್ಜಿಗೆ ಮಾಡಿಟ್ಟಿನಿ, ಆಮೇಲೆ ಒಂದು ಲೋಟ ಮಜ್ಜಿಗೆ ಕುಡಿತೀನಿ ಆಟೆಯ. ಹ್ಞೂ, ಏನು ತಿಂಬಕ್ಕಿಲ್ಲ. ಹ್ಞೂ. ಓ ಹೌದೇ, ಹಂಗಾರೆ ನೀವು ಇವತ್ತು ತುಂಬಾ ಚೆನ್ನಾಗಿ ಉಪವಾಸ ಮಾಡ್ತಾ ಇದ್ದೀರಿ ಅಂತ ಆಯ್ತು. ಹ್ಞೂ ಕಣೆ ಫಾತಿಮಾ, ಏನು ತಿನ್ನಂಗಿಲ್ಲ. ಹ್ಞೂ, ಅದಕ್ಕೆ ನಾನು ಏನು ತಿಂದಿಲ್ಲ ನೋಡು, ಹಿಂಗೆ ಉಪವಾಸ ಮಾಡ್ತಾ ಇದ್ದೀನಿ. ಹ್ಞೂ ಹೌದು ಬಿಡಿ, ಹೌದು ಬಿಡಿ, ನೀವು ಇವತ್ತು ತುಂಬಾ ಚೆನ್ನಾಗಿ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ. ನೀವು ಮಾಡೋ ಉಪವಾಸಕ್ಕೆ ದೇವರು ನಿಮಗೆ ತುಂಬಾನೇ ಒಳ್ಳೇದು ಮಾಡ್ತಾನೆ ಬಿಡಿ. ಹ್ಞೂ ಕಣೆ ಫಾತಿಮಾ, ಹಿಂಗೆ ಉಪವಾಸ ಮಾಡಿದ್ರೆ ಶಿವ ಒಳ್ಳೇದು ಮಾಡ್ತಾನೆ. ಹ್ಞೂ, ಅದಕ್ಕೆ ಹೆಂಗ ಉಪವಾಸ ಮಾಡ್ತಾ ಇದ್ದೀನಿ. ಹೌದು ಪರಿಂದು ಅಕ್ಕ, ನಿಮ್ ತರಿಗೆ ಉಪವಾಸಕ್ಕೆ ಮಾಡಿದ್ರೆ ಆ ಭಗವಾನ್ಕಿ ನಿಮ್ಗೆ ತುಂಬಾನೇ ಒಳ್ಳೇದು ಮಾಡುತ್ತೆ ಬಿಡಿ. ಹ್ಞೂ ಕಣೆ ಫಾತಿಮಾ, ಮನೇಲಿ ಏನು ಅಡುಗೆ ಮಾಡ್ದಂಗೆ ಏನು ತಿಂದಂಗೆ ಹಿಂಗೆ ಉಪವಾಸ ಮಾಡಬೇಕು. ಹ್ಞೂ ಹ್ಞೂ ಅದಕ್ಕೆ ನಾನು ಮನೆಗೆಲ್ಲ ಒಂದೊಂದು ಎರಡು ಕೆ ಜಿ ಹಣ್ಣು ತರಿಸಿಟ್ಟಿದ್ದೀನಿ. ಹ್ಞೂ, ಒಂದು ಎರಡು ಕೆ ಜಿ ಕಲ್ಲಂಗಡಿ ಹಣ್ಣು, ಒಂದು ಎರಡು ಕೆ ಜಿ ದ್ರಾಕ್ಷಿ ಹಣ್ಣು, ಒಂದು ಎರಡು ಕೆ ಜಿ ಸೇಬೆ ಹಣ್ಣು ಹ್ಞೂ ತರಿಸಿಟ್ಟಿದ್ದೀನಿ. ಹ್ಞೂ, ಆಮೇಲೆ ಮಧ್ಯಾಹ್ನಕ್ಕೆ ಇನ್ನೊಂದು ದ್ರಾಕ್ಷಿ ಹಣ್ಣು, ಇನ್ನೊಂದು ಕಲ್ಲಂಗಡಿ ಹಣ್ಣು ತಿಂದ್ಬಿಟ್ರೆ ಸಾಕು. ಹ್ಞೂ, ಇನ್ನೇನು ಬೇಡ, ಇನ್ನೇನು ತಿನ್ನಂಗಿಲ್ಲಲ್ಲ. ಓಹೋ, ನೀವು ತುಂಬಾ ಚೆನ್ನಾಗಿ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ ಬಿಡಿ ಹಾಗಾರೆ.
ಹ್ಞೂ ಕಣೆ ಫಾತಿಮಾ, ನೀನೇನ್ ಇತ್ಲಾಗ ಹೊಂಟಿ ಹಿಂಗೆ? ಏನಿಲ್ಲ ಪರಿಂದು ಅಕ್ಕ, ಹಿಂಗೆ ಎಲ್ಲ ಕೆಲಸ ಆಗಿ ಮುಗೀತು ನೋಡಿ. ಆ, ಹಿಂಗೆ ಸ್ವಲ್ಪ ಆ, ಗುಂಡಜ್ಜಿ ಹತ್ರ ಏನಾದ್ರೂ ಕೇಳ್ಬೇಕಾಗಿತ್ತು, ಹಾಗಾಗಿ ಅವ್ರದ ಮನೆ ಹತ್ರ ಹೋಗ್ತಾ ಇದ್ದೀನಿ ನೋಡಿ. ಓ ಹೌದಾ? ಹ್ಞೂ ಸರಿ ಬಿಡು. ಹ್ಞೂ ನನಗೂ ಏನು ಕೆಲಸ ಇಲ್ಲ, ಹ್ಞೂ ನಂದು ಎಲ್ಲ ಕೆಲಸ ಮುಗ್ದತ್, ಇನ್ನೇನು ಸಾಯಂಕಾಲವರೆಗೂ ಏನು ಕೆಲಸ ಇಲ್ಲ. ಹ್ಞೂ ನಡಿ, ನಾನು ಬರ್ತೀನಿ. ಹ್ಞೂ ಒಂದಿಟ್ಟು ಗುಂಡಜ್ಜಿ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡಿದ್ದು ಹ್ಞೂ ಬರ್ತೀನಿ ನಡಿ ನಾನು. ಹ್ಞೂ ಬೇಜಾರಾಕತಿ. ಹ್ಞೂ ಸುಮ್ಮನೆ ಉಪವಾಸ ಮಾಡ್ಕೊಂಡು ಹಿಂಗೆ ಸುಮ್ಮನೆ ಕೂತ್ಕೊಳಕ್ಕೆ ಬೇಜಾರಾಕತಿ. ಹ್ಞೂ ಅಲ್ಲಾದ್ರೂ ಹೋದ್ರೆ ಗುಂಡಕ್ಕನ ಹತ್ರ ಹ್ಞೂ ಏನಾರ ಮಾತಾಡ್ಕೊಂಡು ಕೂತ್ಕೋಬೋದು. ಹ್ಞೂ ನಡಿ, ನಾನು ಬರ್ತೀನಿ ನಿನ್ನ ಜೊತೆಗೆ. ಓ ಬನ್ನಿ ಬನ್ನಿ, ನೀವು ಪಾಪ ಬೆಳಗ್ಗೆಯಿಂದ ತುಂಬಾನೇ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ. ಹ್ಞೂ ಸುಮ್ಮನೆ ಕೂತ್ಕೊಂಡು ಏನು ಮಾಡಿರಿ? ಬನ್ನಿ ಬನ್ನಿ, ಹೋಗಿ ಬರೋಣ ಬನ್ನಿ. ಹ್ಞೂ ಕಣೆ ಫಾತಿಮಾ, ಬೆಳಗಿಂದ ಉಪವಾಸ ಮಾಡ್ತಾ ಇದೀನಿ ನೋಡು, ಸುಮ್ಮನೆ ಕುತ್ಕೊಳಕ್ ಬೇಜಾರು ಅನ್ಸ್ತತಿ. ಹ್ಞೂ ನಡಿ ನಡಿ. ನೋಡಿ ಪಾರಿಂದು ಅಕ್ಕ ಬೆಳಗಿಂದ ಹೇಗೆ ಉಪವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿ, ಬೆಳಗ್ಗೆಯಿಂದ ಎಲ್ಲ ಚೆನ್ನಾಗಿ ಹಣ್ಣೆಲ್ಲ ತಿಂದ್ಬಿಟ್ಟು ಹೇಗೆ ಉಪವಾಸ ಮಾಡ್ತಾ ಇದ್ದಾರೆ ನೋಡಿ. ಇದೇಕೆ ಫಾತಿಮಾ ಹಿಂಗ್ ನಿಂತ್ಬಿಟ್ಟೆ? ನಡಿ ಮತ್ತೆ. ಹಾ ಪಾರಿಂದು ಅಕ್ಕ, ನಿಮ್ದಕ್ಕೆ ನಡೀರಿ, ನಮ್ದಕ್ಕೆ ಬರ್ತೀವಿ. ಹ್ಞೂ ಸರಿ ಸರಿ. ಪಾನ್ಕನ ಚೆನ್ನಾಗಿ ಒಂದ್ಕೆ ಆಗಂಗೆ ಕಾಸಿದೆಯಲ್ಲ, ಅದಕ್ಕೆ ತಂಬಿಟ್ಟು ಚೆನ್ನಾಗಿ ಕಟ್ಟಕ್ ಬರ್ತದ. ಹ್ಞೂ ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಕುದಿಸಿದೆ. ಹ್ಞೂ ಹಂಗಾದ್ರೆ ಹಿಟ್ಟಿಗೆ ಹಿಡಿತತಿ ಅಂತಂದು ಹ್ಞೂ ಅದಕ್ಕೆ ಚೆನ್ನಾಗಿ ಬರ್ತದವಿ. ಹ್ಞೂ ಪಾಡ್ ಮಾಡಿದ್ದಿ ತಗ. ಹ್ಞೂ ಗಟ್ಟಿಯಾಗಿ ಕುದಿಸಿರೋದಕ್ಕೆ ಹಿಟ್ಟು ಕರೆಕ್ಟಾಗಿ ಹಿಡ್ಕಂತೈತಿ. ಹ್ಞೂ ಇಲ್ಲಾಂದ್ರೆ ನೀರ್ ಥರ ಮಾಡಿದ್ರೆ ಹಿಟ್ಟು ಹಿಡ್ಕಂತಾನೆ ಇರಲಿಲ್ಲ. ಹ್ಞೂ ಚೆನ್ನಾಗಿ ಬಂದವ ಇವತ್ತು ತಂಬಿಟ್ಟು. ಸಾಕಲತೆ. ಹ್ಞೂ ಇನ್ನೊಂದು ಈಟ್ ಐತೆ, ಅದನ್ನ ಮಾಡಿ ಮುಗಿಸಿಟ್ಬಿಡ್ತೀನಿ. ಹ್ಞೂ ಮತ್ತಿನ್ನೇನೊಂದು ಈಟ್ ಐತೆ ತಗ. ಹ್ಞೂ ಅದನ್ನ ಮುಗಿಸ್ಬಿಟ್ಟು ಇಟ್ಬಿಡು. ಗುಂಡುದಿಕ್ಕೆ ಅಜ್ಜಿ, ಗುಂಡುದಿಕ್ಕೆ ಅಜ್ಜಿ. ವಾ ಯಾರದು? ಏ ಎಲ್ಲ ಪಾತಿಮ ಕೂದಂಗ ಆಗ್ತೈತಲೆ. ಹ್ಞೂ ಮತ್ತೆ ಇನ್ಯಾರಂಗ್ ಕೂಗ್ತಾರೆ? ಆ ಗುಂಡುದುಕ್ಕಿ ಗುಂಡುದುಕ್ಕಿ ಅಂತಂದು ಪಾತಿಮ ಬಿಟ್ರಿ ಆಕಿನೇ ಇರ್ತಾಳೆ. ಗುಂಡುದಿಕ್ಕಿ ಅಜ್ಜಿ. ಓ ನೀನಾ ಪಾತಿಮ? ಬಾರೆ, ಯೋನ್ ಹಿಂಗ್ ಬಂದ್ಬಿಟ್ಟೆ? ಏ ಏನಿಲ್ಲ ಗುಂಡುದುಕ್ಕಿ ಅಜ್ಜಿ, ಹಿಂಗೆ ಕೆಲ್ಸ ಆಗಿ ಎಲ್ಲ ಮುಗ್ದಿತ್ತೆ, ಸುಮ್ನೆ ಹಾಗೆ ಬಂದೆ. ಓ ಹೌದೇನು, ಬಾ ಬಾ. ಓ ಏನ್ ಪಾರವನು ಬಂದ್ಬಿಟ್ಟಾಳೆ, ಬಾ ಬಾರೆ ಕುತ್ಕೋ ಬರ್ರೆ. ಏನ್ ಗುಂಡಜ್ಜಿ, ಏನು ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಏನೋ ಮಾಡ್ತಿದ್ದೀರಾ? ಏ ಇನ್ನೇನ್ ಮಾಡ್ತಿದೀವಿ, ಅದೇ ಹಬ್ಬಕ್ಕೆ ಯಾವಾಗ್ಲೂ ಮಾಡ್ತೀವಲ್ಲ ತಂಬಿಟ್ಟು. ಹ್ಞೂ ಅದ್ನೇ ಮಾಡ್ತಾ ಇದ್ವವ. ಓ ಹೌದೇನು, ಪಾಡತ್ ಬಿಡು. ಹೋ ಹೋ ನಿಮ್ದಕ್ಕೆ ತಂಬಿಟ್ಟಿಗೆ ಮಾಡ್ತಾ ಇದ್ದೀರಿ ಗುಂಡುದುಕ್ಕಿ ಅಜ್ಜಿ, ಹಾಗಾದ್ರೆ ನಮ್ದಕ್ಕೆ ಕೊಡಲ್ವೇ? ವಾ ಅದಕ್ಕೇನಂತೆ, ನಾಳೆ ಕೊಡ್ತೀನಿ ತಗ. ಹ್ಞೂ ಇವತ್ತು ಹೆಂಗಿದ್ರು ಜಾಗರಣೆ ಉಪವಾಸ ಅಲ್ಲ, ನಾಳೆ ದೇವರಿಗೆ ಶಿವ ನೈವೇದ್ಯ ಹಿಡಿದ್ಬಿಟ್ಟು ಹ್ಞೂ ಆಮೇಲೆ ಕೊಡ್ತೀನಿ ತಗ, ತಿನ್ಬಂತಿ. ಹಾ ಸರಿ ಬಿಡಿ ಗುಂಡು ದಿಕ್ಕಿ ಅಜ್ಜಿ, ನಾಳೆಗೆ ಕೊಡಿ. ಮತ್ತೆ ನಿಮ್ ದಿಕ್ಕಿ ಶಿವರಾತ್ರಿ ಹಬ್ಬಕ್ಕೆ ಜೋರಾಗಿ ನಡೀತಾ ಇದೆ ಅನ್ಸುತ್ತೆ. ಹಂಗೇನಿಲ್ಲ ಕಣೆ ಫಾತಿಮಾ, ಯಾವಾಗ್ಲೂ ಮಾಡೋ ತರನೀಯ ಹಾ ಮಾಡ್ತಾ ಇದೀವಿ ಆಟೆಯ. ಹ್ಞೂ ಹಬ್ಬ ಏನ್ ನಾವೇನ್ ಇದ್ನೇನ್ ಜೋರಾಗಿ ಮಾಡಕ್ಕಿಲ್ಲ, ಹಿಂಗೆ ಪೂಜೆ ಪುನಸ್ಕಾರ ಹಿಂಗೆ ಉಪವಾಸ ಮಾಡ್ತೀವಿ ಆಟೆ. ಓ ನಿಮ್ದುಕ್ಕಿ ಕೂಡ ಉಪವಾಸಕ್ಕೆ ಮಾಡ್ತಾ ಇದ್ದೀರೇ?
ಹ್ಞೂ ಮತ್ತೆ ಶಿವರಾತ್ರಿ ಹಬ್ಬದ ವಿಶೇಷತೆನೇ ಅದೇ. ಮತ್ತೆ ಆ, ಇಡೀ ದಿನ ಉಪವಾಸ ಮಾಡೋದು, ರಾತ್ರಿ ಎಲ್ಲ ಜಾಗರಣೆ ಮಾಡೋದು, ಆ, ತಿರು ಬೆಳಗ್ಗೆ ದೇವ್ರಿಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡೋದು, ಆ, ಮನೆಯಲ್ಲಿ ವಿಶೇಷವಾಗಿ ಏನಾರು ಅಡುಗೆ ಮಾಡ್ಕೊಂಡು ಉಣ್ಣೋದು, ಆ, ಇದೇ ಶಿವರಾತ್ರಿ. ಹೌದು ಹೌದು ಗುಂಡುದಿಕ್ಕಿ ಅಜ್ಜಿ, ನಮ್ಗೆ ಗೊತ್ತುಂಟು. ಹ್ಞೂ ನೀವು ಪಾರದಿ ಹಕ್ಕಾದಿ ನೋಡಿ ಹೇಗೆ ಉಪವಾಸಕ್ಕೆ ಮಾಡ್ತಾ ಇದ್ದಾರೆ. ಅವರು ಸಹ ಬೆಳಗಿಂದ ಹಿಡಿದು ಈಗ ಈ ಸಂಜೆವರೆಗೂ ಸಹ ಉಪವಾಸಕ್ಕೆ ಮಾಡ್ತಾ ಇದ್ದಾರೆ. ಅವ್ರು ಏನು ತಿಂದಿಲ್ಲಂತೆ. ಹ್ಞೂ ಒಂದು ಸೇಬೆ ಹಣ್ಣು, ಹ್ಞೂ ಒಂದು ದ್ರಾಕ್ಷಿ ಹಣ್ಣು, ಹ್ಞೂ, ಒಂದು ಕಲಣಿಕೆ ಹಣ್ಣು, ಹ್ಞೂ, ಒಂದು ಲೋಟ ಮಜ್ಜಿಗೆಗೆ ಕುಡಿದಿದ್ದಾರೆ ಅಂತೆ ಅಷ್ಟೇ. ಅವರು ಅದು ಬಿಟ್ಟು ಬೇರೆ ಏನೂ ತಿಂದಿಲ್ಲ. ನೋಡಿ ನೋಡಿ ಹೆಂಗೆ ಉಪವಾಸಕ್ಕೆ ಮಾಡ್ತಾ ಇದ್ದಾರೆ ಪಾರಿಂದು ಅಕ್ಕ. ಹೌದೇನೆ ಪಾರಿ, ಬೆಳಗಿಂದ ಬಾರಿ ಚೆನ್ನಾಗಿ ಉಪವಾಸ ಮಾಡ್ತಾ ಬಿಡು. ಹ್ಞೂ ಕಣೆ ಮತ್ತೆ, ಹ್ಞೂ ಶಿವರಾತ್ರಿ ಅಂದ್ಮೇಲೆ ಮತ್ತೆ ಉಪವಾಸ ಮಾಡದಿದ್ರೆ ಹೆಂಗೆ ಮತ್ತೆ? ಹ್ಞೂ ಏನು ತಿಂದಿಲ್ಲವ. ಹ್ಞೂ ಹ್ಞೂ ಬಿಡು, ಬೆಳಗಿಂದ ಭಾರಿ ಚೆನ್ನಾಗಿ ಉಪವಾಸ ಮಾಡ್ತಾ ಇದೀಯ. ಹ್ಞೂ ಹಿಂಗೆ ಉಪವಾಸ ಮಾಡಿದ್ರೆ ಶಿವ ಬೇಗ ಒಲ್ದು ಬರ್ತಾನ ತಗ. ಹ್ಞೂ ಭಾರಿ ಚೆನ್ನಾಗಿ ಉಪವಾಸ ಮಾಡ್ತಾ ಇದೀಯ. ಹ್ಞೂ ಹ್ಞೂ ಗುಂಡಜ್ಜಿ, ಬೆಳಗಿಂದ ನಾನು ಏನು ಅಡುಗೆ ಮಾಡಿಲ್ಲ ನೋಡು. ಹ್ಞೂ ಸಾಯಂಕಾಲಕ್ಕೆ ಉಪವಾಸ ಎಲ್ಲ ಮುಗಿದ್ಮೇಲೆ ಸಾಯಂಕಾಲಕ್ಕೆ ಮಾಡ್ಕೇನಂತ ಏನು ಮಾಡಿಲ್ಲ ನೋಡು. ಹ್ಞೂ ನಮ್ಮ ಅಯ್ಯಪ್ಪನ ಹತ್ರ ಒಂದ್ ಎರಡು ಕೆ ಜಿ ಸೇಬೆ ಹಣ್ಣು, ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು ತರಿಸಿದ್ದೆ. ಹ್ಞೂ ಆಟಯ್ಯ. ಹ್ಞೂ ಏನು ಮಾಡಿಲ್ಲ. ಹ್ಞೂ ಒಂದ್ ಎರಡು ಪೀಸ್ ಕಲ್ಲಂಗಡಿ ಹಣ್ಣು ತಿಂದು ಸೇಬೆ ಹಣ್ಣು ತಿಂದು ಒಂದ್ ದೊಡ್ಡ ಮಜ್ಜಿಗೆ ಕುಡ್ದು ನೋಡು. ಹ್ಞೂ ಆಟಯ್ಯ. ಹ್ಞೂ ಏನು ತಿಂದಿಲ್ಲ. ನೋಡಿದ್ರ ಗುಂಡುದುಕ್ಕಿ ಅಜ್ಜಿ, ನಮ್ಮ ಪಾರಿದು ಅಕ್ಕ ಹೇಗೆ ಉಪವಾಸಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಹ್ಞೂ ಕಣೆ, ಭಾರಿ ಚೆನ್ನಾಗಿ ಉಪವಾಸ ಮಾಡ್ತದಳ್ ಬಿಡು ಬೆಳಗ್ಗೆಯಿಂದ. ಏ ಫಾತಿಮಾ, ಏ ನಾನು ಉಪವಾಸ ಮಾಡೋದಿಲ್ಲ ಹಂಗೆಲ್ಲ ಹೊಗಳ್ಬೇಡ ಬಿಡು. ಹ್ಞೂ ನನಗೆ ಒಂಥರ ಆಕತಿ ನೀನ್ ಹಂಗೆ ಹೊಗಳಿದ್ರೆ. ಏನ್ ಪಾರಿಂದು ಅಕ್ಕ, ನೀವು ನೀವು ಎಂತ ಸಂದಾಗೆ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ, ಇದನ್ನೆಲ್ಲ ಎಲ್ಲಾರ್ಗು ಹೇಳ್ದೆ ಇದ್ರೆ ಹೇಗೆ? ಏ ಅದನ್ನೆಲ್ಲ ಏನ್ ಹೇಳ್ತಿ ಬ್ಯಾಡ್ ಬಿಡಿ. ಹ್ಞೂ ಇಲ್ಲ ಪಾರಿಂದು ಅಕ್ಕ, ನಿಮ್ದಕ್ಕಿ ಉಪವಾಸಕ್ಕೆ ತರ ಯಾರ್ದಕ್ಕಿ ಮಾಡೋದಿಲ್ಲ. ನೀವು ಎಷ್ಟು ಚೆಂದಾಗಿ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ ನೋಡಿ, ಬೆಳಗಿಂದ ಏನೇನೇ ತಿಂದಿಲ್ಲ, ನೀವು ಎಂತ ಚೆಂದಾಗಿ ಉಪವಾಸಕ್ಕೆ ಮಾಡ್ತಾ ಇದ್ದೀರಿ. ಆ ಭಗವಾನ್ ನಿಮ್ಗೆ ಎಷ್ಟು ರಕ್ಷಣೆ ಮಾಡ್ಬೋದು. ಹ್ಞೂ ಕಣೆ ಫಾತಿಮಾ, ನಾನು ಹಿಂಗೆ ಉಪವಾಸ ಮಾಡ್ತಾ ಇದ್ದೀನಲ್ಲ, ನನಗೆ ಅದೇ ಸಮಾಧಾನ. ಹ್ಞೂ ದೇವರು ಒಳ್ಳೇದ್ ಮಾಡ್ತಾನೆ ಬಿಡು. <laughs> ಹೌದು ಬಿಡಿ ಪಾರಿಂದು ಅಕ್ಕ, ಭಗವಾನ್ಗೆ ನಿಮ್ಗೆ ತುಂಬಾನೇ ಒಳ್ಳೇದಕ್ಕೆ ಮಾಡ್ತಾರೆ ಬಿಡಿ. ಹೆಂಗ್ ಗುಡ್ಡದಕ್ಕೆ ಅಜ್ಜಿ, ನಾನು ಹೇಳಿ ಸರಿಯಾಗಿಲ್ವೇ? ಪಾರುಂದಿಕ್ಕಿ ಅಕ್ಕ ಎಷ್ಟು ಚೆಂದಾಗಿ ಉಪವಾಸಕ್ಕೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಭಗವಾನ್ ತುಂಬಾ ಒಳ್ಳೇದಕ್ಕೆ ಮಾಡ್ತಾರೆ ಅಲ್ವೇ? ಹ್ಞೂ ಕಣೆ ಫಾತಿಮಾ, ತುಂಬಾ ಒಳ್ಳೇದ್ ಮಾಡ್ತಾನೆ ಶಿವ. ಹ್ಞೂ ಪಾರಿಗಂತೂ ಬೆಳಗ್ಗೆ ಶಿವ ಎದ್ದು ಒಲ್ದು ಬಂದ್ಬಿಡ್ತಾನೆ ಬಿಡು. <laughs> ಏ ನೀವೆಲ್ಲ ನಂಗೆ ತುಂಬಾ ಹೊಗಳ್ತಾ ಇದ್ದೀರಪ್ಪ, ಯಾಕೋ ನನ್ಗೆ ನಾಚಿಕೆ ಆಗ್ತೈತಿ.
ಏ ಎಂತ ನಾಚಿಕೆನೆ, ಆ ನೀನು ಉಪವಾಸ ಮಾಡೋದನ್ನ ಹೇಳಿದ್ಲು ತಗ ಪಾತಿಮ. ಹ್ಞೂ ಸಂದಾಗೆ ಉಪವಾಸ ಮಾಡ್ತಾ ಇದೀಯ. ಮತ್ತೆ ಗುಂಡುದಿಕ್ಕಿ ಅಜ್ಜಿ, ರಾತ್ರಿ ಎಲ್ಲ ಜಾಗರಣೆಗೆ ಜೋರ್ಗೆ ಇದೆ? ಹ್ಞೂ ಕಣೆ ಪಾತಿಮ, ರಾತ್ರಿ ಏನು ಮನೆಗೆ ಬಕ್ಕಿಲ್ಲ. ಹ್ಞೂ ಇಲ್ಲ ಶಿವನ್ ದೇವಸ್ಥಾನದಾಗ ಹೋಗಿ ಹಾಡು ಭಜನೆ ಎಲ್ಲ ಮಾಡ್ತಾರಲ್ಲ, ಹ್ಞೂ ಅಲ್ಲಿ ಹೋಗಿ ಕುತ್ಕೊಂತೀವಿ. ಹ್ಞೂ ರಾತ್ರಿ ಎಲ್ಲ ಜಾಗರಣೆ ಮಾಡ್ಕೊಂಡು ಬೆಳಗಿನ ಜಾವ ಬರ್ತೀವಿ. ಹ್ಞೂ ಓ ಹೌದೇ ಗುಂಡುದಿಕ್ಕಿ ಅಜ್ಜಿ, ಒಳ್ಳೇದ್ಗೆ ಆಗ್ಲಿ ಬಿಡಿ, ಒಳ್ಳೇದ್ಗೆ ಆಗ್ಲಿ. ಏನೇ ಪಾರಿ, ನೀನ್ ಬರಲ್ಲ ಮತ್ ರಾತ್ರಿಗೆ ಭಜನೆಗೆ? ಓ ನಾನು ಬರ್ತೀನಿ, ರಾತ್ರಿ ಎಲ್ಲ ಜಾಗರಣೆ ಮಾಡ್ಬೇಕು, ಶಿವನ ಭಜನೆ ಹಾಡ್ ಕೇಳ್ಬೇಕು. ಹ್ಞೂ ಬರ್ತೀನಿ. ಹ್ಞೂ ಆಮೇಲೆ ಏನೋ ಶಿವನ ನಾಟಕ ಮಾಡ್ತಾರಂತೆ. ಹ್ಞೂ ಹೇಳ್ತಿದ್ರು ಊರಾಗೆ. ಹ್ಞೂ ನನಗೂ ನೋಡ ಆಸೆ ಐತಿ. ಹ್ಞೂ ನಾನು ಬರ್ತೀನಿ. ಓ ಹೌದೇ ಪಾರಿಂದು ಅಕ್ಕ, ಅಲ್ಲಿ ಶಿವನದಕ್ಕೆ ನಾಟಕ ಮಾಡ್ತಾರೆ? ಹ್ಞೂ ಕಣೆ ಪಾತಿಮಾ. ಓ ಹೌದೇ, ಹಂಗಾದ್ರೆ ನಮ್ದುಕ್ಕಿ ಬಂದು ನಾವು ನೋಡ್ತೀವಿ ಬಿಡಿ. ಹ್ಞೂ ಬಾಬಾ, ಶಿವನ ನಾಟಕ ತುಂಬಾ ಚೆನ್ನಾಗಿರುತ್ತೆ, ನೀನು ನೋಡುವಂತೆ. ಸರಿ ಪಾರಿಂದು ಅಕ್ಕ, ಹಂಗೆ ನಮ್ದುಕ್ಕಿ ಬರ್ತೀವಿ ಬಿಡಿ. ಹ್ಞೂ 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 ಸರಿ ಸರಿ, ಎಲ್ರು ಹಂಗೆ ರಾತ್ರಿ ದೇವಸ್ಥಾನಕ್ಕೆ ಬಂದ್ಬಿಡಿ. ಹ್ಞೂ ಹ್ಞೂ ಕಣ್ಗುಂಡಜ್ಜಿ, ಸಾಯಂಕಾಲಕ್ಕೆ ಬಂದ್ಬಿಡ್ತೀನಿ ನಾನಂತ್ರು. ಹ್ಞೂ ಹ್ಞೂ ಮತ್ ನೀ ಒಂದ್ ಲೀಟ್ ಕಲ್ಲಂಗಡಿ ಹಣ್ಣು, ದ್ರಾಕ್ಷಿ ಹಣ್ಣು, ಸೇಬೆ ಹಣ್ಣು ಹ್ಞೂ ತಿನ್ಕೊಂಡ್ ಬಂದ್ಬಿಡು. ಹ್ಞೂ ಮತ್ ಹಂಗೆ ಬಂದೀಯ. ಏ ಹಂಗೇನಿಲ್ ಗುಂಡಜ್ಜಿ, ಮತ್ ರಾತ್ರಿ ಎಲ್ಲ ಮತ್ತೆ ಜಾಗರಣೆ ಮಾಡ್ತಿರ್ತಾರಲ್ಲ, ಸುಮ್ಮನೆ ಹೆಂಗ್ ಕುತ್ಕೊಳಕಾಕತ್ತಿ ಹೇಳು, ಅವನ್ನೆಲ್ಲ ಕೇಳ್ಕೆಂತ. ಹ್ಞೂ ಅದಕ್ಕೆ ಒಂದ್ ಕಲ್ಲಂಗಡಿ ಹಣ್ಣು, ಸೇಬೆ ಹಣ್ಣು, ದ್ರಾಕ್ಷಿ ಹಣ್ಣು ಇವನ್ನೆಲ್ಲ ತೊಳ್ಕೊಂಡು ಒಂದು ಬಾಕ್ಸಿಗೆ ಹಾಕ್ಕೊಂಡು ಇಟ್ಕೊಂತೀನಿ. ಹ್ಞೂ ಆ ಕತೆ ಕೇಳ್ಕೆಂತ, ನಾಟಕ ನೋಡ್ಕೆಂತ, ಹ್ಞೂ ಹಾಡು ಕೇಳ್ಕೆಂತ ತಿನ್ನಕ್ ಬರ್ತತಿ. ಹ್ಞೂ ಓ ಹಾಗಿದ್ರೆ ನೀನು ಅಲ್ಲಿ ಜಾಗರಣೆ ಮಾಡಲ್ಲ, ಚೆನ್ನಾಗಿ ತಿಂದ್ಬಿಟ್ಟು ಮಕ್ಕಂತಿ ಆಟೆಯ. ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಪಾರಿ ಶಿವರಾತ್ರಿ ದಿನ ಹೆಂಗ್ ಉಪವಾಸ ಮಾಡ್ತಾಳೆ ಅಂತ ಹೇಳಿ. ಹ್ಞೂ ನಿಮ್ಮೂರಲ್ಲೂ ಈ ತರ ಚೆನ್ನಾಗಿ ತಿಂದ್ಬಿಟ್ಟು ಉಪವಾಸ ಮಾಡ್ತೀವಿ ಅಂತ ಹೇಳೋರದಾರೆ ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.
ಧನ್ಯವಾದಗಳು.